ipl 2025 ಅಲ್ಲಿ 11ನೇ ಮ್ಯಾಚ್ RR versus csk. ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ. ಒಂದು ಕಡೆ 2ಕ್ಕೆ 2 ಮ್ಯಾಚ್ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟಂತಹ RR ಒಂದು ಕಡೆ, ಇನ್ನೊಂದು ಕಡೆ ಲಾಸ್ಟ್ ಮ್ಯಾಚ್ ಅಗೇನೆಸ್ಟ್ RCB ವಿರುದ್ಧ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟಂತಹ csk ಒಂದು ಕಡೆ. ಸೊ ಈ ಮ್ಯಾಚ್ ಅಲ್ಲಿ ಎಸ್ಪೆಷಲಿ csk playing 11 changes ನ ಮಾಡಲೇಬೇಕು. If suppose csk ಈ ಮ್ಯಾಚ್ ಅಲ್ಲಿ ರಿಸ್ಕ್ ಮಾಡಲ್ಲಪ್ಪ ಅಂದ್ರೆ ಶೂರ್ಲಿ csk team ಮತ್ತೆ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಸೊ ನನ್ನ ವ್ಯೂನ ಪ್ರಕಾರ csk team ಅಲ್ಲಿ ಇವತ್ತಿನ ಮ್ಯಾಚ್ ಅಲ್ಲಿ ಅಗೇನೆಸ್ಟ್ RR ವಿರುದ್ಧ ಬೆಂಕಿ ಪ್ಲೇಯರ್ ಎಂಟ್ರಿ ಕೊಡ್ಲೇಬೇಕು. If suppose ಈ ಪ್ಲೇಯರ್ ಎಂಟ್ರಿ ಕೊಟ್ರೆ ಶೂರ್ಲಿ csk team ಒಂದು ಬೆಟರ್ ರಿಸಲ್ಟ್ ನ ಕೊಡುತ್ತೆ. ಸೊ ಹಾಗಾದ್ರೆ ಯಾರು ಆ ಪ್ಲೇಯರ್, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಸ್ಟ್ರೈಟ್ ಅವೇ ನಾವಿಲ್ಲಿ ಟೀಮ್ ನ್ಯೂಸ್ ಬಗ್ಗೆ ಡಿಸ್ಕಸ್ ಮಾಡೋಣ. csk team ಅಲ್ಲಿ ನೋ ಇಂಜುರಿ ಕನ್ಸರ್ನ್, ಯಾವ ಪ್ಲೇಯರ್ ಗೆ ಇಂಜುರಿ ಆಗಿಲ್ಲ, ಎಲ್ಲಾ ಪ್ಲೇಯರ್ಸ್ ಫೈನ್ ಅಂಡ್ ಫಿಟ್ ಇದ್ದಾರೆ. ಮತ್ತು RR ಬಗ್ಗೆ ಹೇಳ್ಬೇಕಾದ್ರೆ, ಸೊ ಇಲ್ಲಿ ಆಬ್ವಿಯಸ್ಲಿ ಸಂಜು ಸ್ಯಾಮ್ಸನ್ ವಿಕೆಟ್ ಕೀಪಿಂಗ್ ಮಾಡ್ತಾ ಇಲ್ಲ ಮತ್ತು ಕ್ಯಾಪ್ಟನ್ಸಿ ಮಾಡ್ತಾ ಇಲ್ಲ. May be Sanju Samson next match ಅಲ್ಲಿ ಕ್ಯಾಪ್ಟನ್ಸಿನ ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕು ರಿಯನ್ ಪರಾಗ್ ಈ ಮ್ಯಾಚ್ ಅಲ್ಲಿ ಯಾವ ರೀತಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತೇಳಿ. ನೆಕ್ಸ್ಟ್ ನಾವಿಲ್ಲಿ ಈ ಒಂದು ಮ್ಯಾಚ್ ಇರೋದು ಗುವಾಹತಿಯಲ್ಲಿ. ಸೊ ಪಿಚ್ ರಿಪೋರ್ಟ್ ಬಗ್ಗೆ ಹೇಳ್ಬೇಕಾದ್ರೆ ಸ್ಲೈಟ್ಲಿ ಸ್ಪಿನ್ನರ್ಸ್ಗೆ ಹೆಲ್ಪ್ ಇರುತ್ತೆ ಮತ್ತು ಸೆಕೆಂಡ್ ಇನ್ನಿಂಗ್ ಅಲ್ಲಿ ಸೊ ಬ್ಯಾಟರ್ಗೆ ಬ್ಯಾಟಿಂಗ್ ಮಾಡೋಕೆ ಈಸಿ ಆಗುತ್ತೆ. ಬಟ್ ಅಷ್ಟೊಂದು ಈಸಿ ಅಲ್ಲ ಫಸ್ಟ್ ಇನ್ನಿಂಗ್ ಅಲ್ಲಿ ಬ್ಯಾಟಿಂಗ್ ಮಾಡೋಕೆ. ಬಟ್ ನೋಡಮ್ಮ ಯಾವ ರೀತಿ RR ಮತ್ತು csk ಯಾವ ರೀತಿ ಬ್ಯಾಟಿಂಗ್ ಮಾಡ್ತಾರೆ ಅಂತೇಳಿ. ಸೊ ನೆಕ್ಸ್ಟ್ ನಾವು ಸ್ಟ್ರೈಟ್ ಅವೇ ನಾವು ಪ್ಲೇಯಿಂಗ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಪರ್ಟಿಕ್ಯುಲರ್ ನಾವು ಇಲ್ಲಿ csk ಬಗ್ಗೆ ಡಿಸ್ಕಸ್ ಮಾಡಲೇಬೇಕು. ಯಾಕೆಂದ್ರೆ ಲಾಸ್ಟ್ ಎರಡು ಮ್ಯಾಚ್ ಅಲ್ಲಿ ಅಲ್ಲಿ ತ್ರಿಪಾಠಿನ ಓಪನಿಂಗ್ ಮಾಡಿಸಿದ್ದಾರೆ. ಬಟ್ ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಬಟ್ ಈ ಮ್ಯಾಚ್ ಅಲ್ಲಿ ತ್ರಿಪಾಠಿ ಅವರು ಕಮ್ ಬ್ಯಾಕ್ ಮಾಡ್ತಾರಾ ಅಥವಾ ಇಲ್ಲ ಗೊತ್ತಿಲ್ಲ. ಬಟ್ ನನ್ನ ವ್ಯೂನ ಪ್ರಕಾರ ತ್ರಿಪಾಠಿ ಕ್ಯಾಲಿಬರ್ ಇರುವಂತ ಪ್ಲೇಯರ್, ಶೂರ್ಲಿ ಕಮ್ ಬ್ಯಾಕ್ ಮಾಡಬಹುದು. ಬಟ್ ತ್ರಿಪಾಠಿ ಜಾಸ್ತಿ ಸ್ಟ್ರಗಲ್ ಮಾಡೋದು ಶಾರ್ಟ್ ಪಿಚ್ ಡೆಲಿವರಿಗೆ. ಲಾಸ್ಟ್ ಮ್ಯಾಚ್ RCB ವಿರುದ್ಧ ಜಾಶ್ ಹೆಜಲ್ವುಡ್ ಬಾಲಿಗೆ ಔಟ್ ಆಗಿದ್ರು ಮತ್ತು ಅದಕ್ಕಿಂತ ಮುಂಚೆ ಮುಂಬೈ ಇಂಡಿಯನ್ಸ್ ಮ್ಯಾಚ್ ಅಲ್ಲಿ ಅಲ್ಲಿ ದೀಪಕ್ ಚಹರ್ ಬಾಲಿಗೆ ಔಟ್ ಆಗಿದ್ರು. ಸೊ ಆ ಒಂದು ರೀಸನ್ ಮೇಲೆ ಇವತ್ತಿನ ಮ್ಯಾಚ್ ಅಲ್ಲಿ RR ವಿರುದ್ಧ ಅಲ್ಲಿ ಜಾಫ್ರಾ ಆರ್ಚರ್ ಇದ್ದಾರೆ. ಡೆಫಿನೆಟ್ ಆಗಿ ಮತ್ತೆ ತ್ರಿಪಾಠಿ ಅವರು ಸ್ಟ್ರಗಲ್ ಮಾಡುವಂತಹ ಚಾನ್ಸ್ ಇರುತ್ತೆ. ಸೊ ನನ್ನ ವ್ಯೂನ ಪ್ರಕಾರ ಇವರ ಪ್ಲೇಸ್ಗೆ ಆಸ್ ಎ ಓಪನರ್ ಆಗಿ ಅಲ್ಲಿ ಡೆವನ್ ಕಾನ್ವೆ ಬಂದ್ರೆ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಡೆವನ್ ಕಾನ್ವೆ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಆ ಒಂದು ರೀಸನ್ ಮೇಲೆ csk management ಈ ಒಂದು ಮ್ಯಾಚ್ ಅಲ್ಲಿ ಡೆವನ್ ಕಾನ್ವೆಗೆ ಬ್ಯಾಕ್ ಮಾಡಲೇಬೇಕು. ಬ್ಯಾಕ್ ಮಾಡಿದ್ರೆ ಡೆಫಿನೆಟ್ ಆಗಿ csk ಒಂದು ಬೆಟರ್ ರಿಸಲ್ಟ್ ನ ಕೊಟ್ಟೆ ಕೊಡುತ್ತೆ. ಸೊ csk fans ನೀವೇನಂತೀರಾ? ಡೆವನ್ ಕಾನ್ವೆ ಪ್ಲೇಯಿಂಗ್ 11 ಬರಬೇಕಾ ಅಥವಾ ಬೇಡ? ಪ್ರತಿಯೊಬ್ಬ csk fans ತಪ್ಪದೆ ಕಾಮೆಂಟ್ ಮಾಡಿ. ಸೊ ನನ್ನ ವ್ಯೂನ ಪ್ರಕಾರ ಇಲ್ಲಿ ಡೆವನ್ ಕಾನ್ವೆ ಮತ್ತು ರಚಿನ್ ರವೀಂದ್ರ ಓಪನಿಂಗ್ ಮಾಡಲೇಬೇಕು ಮತ್ತು ನಂಬರ್ 3 ಅಲ್ಲಿ ಋತುರಾಜ್ ಗಾಯಕ್ವಾಡ್ ಬರಲೇಬೇಕು. ಸೊ ಈ ಒಂದು ಚೇಂಜ್ ಮಾಡಿದ್ರೆ ಶೂರ್ಲಿ csk ಆ ಒಂದು ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಡೆಪ್ತ್ ಕಾಣುತ್ತೆ. ಸೊ ನೋಡ್ಬೇಕು csk management ಏನ್ ಮಾಡ್ತಾರೆ ಗೊತ್ತಿಲ್ಲ. ಮೇ ಬಿ ಅಲ್ಲಿ ರಾಹುಲ್ ತ್ರಿಪಾಠಿಗೆ ಮತ್ತೆ ಬ್ಯಾಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ ಸೊ ಅಲ್ಲಿ ಡೆವನ್ ಕಾನ್ವೆ ಮತ್ತು ರಚಿನ್ ರವೀಂದ್ರ, ನಂಬರ್ 3 ಅಲ್ಲಿ ಋತುರಾಜ್ ಗಾಯಕ್ವಾಡ್ ಬಂದ್ರೆ ಒಂದು ಪರ್ಫೆಕ್ಟ್ ಸೆಟಪ್ ಆಗುತ್ತೆ. ಮೇ ಬಿ ನಂಬರ್ 4 ಅಲ್ಲಿ ರಾಹುಲ್ ತ್ರಿಪಾಠಿಗೆ ಆಡಿಸಬಹುದು. ಬಟ್ ಅದೆಲ್ಲ CSK management ಗೆ ಬಿಟ್ಟಿದ್ದು. ಸೊ CSK fans ನೀವೇನಂತೀರ ಕಮೆಂಟ್ ಮಾಡಿ. ನೆಕ್ಸ್ಟ್ ಚೇಂಜ್ ಏನಪ್ಪಾ ಅಂದ್ರೆ ಅಲ್ಲಿ ದೀಪಕ್ ಹೂಡಾ ಲಾಸ್ಟ್ ಎರಡು ಮ್ಯಾಚ್ ಅಲ್ಲಿ ಅಬ್ಸರ್ವ್ ಮಾಡಿದೇನೆ. ಸೊ ಜಾಸ್ತಿ ಸ್ಟ್ರಗಲ್ ಮಾಡ್ತಾ ಇದಾರೆ, ಪ್ರೆಷರ್ ಇದೆ ಅಂತ ಕಾಣ್ತಿದೆ. ಬಟ್ ನನ್ನ ವ್ಯೂನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಅವರ ಪ್ಲೇಸ್ಗೆ ವಿಜಯ್ ಶಂಕರ್ ಬರುವಂತಹ ಚಾನ್ಸ್ ಇರುತ್ತೆ. ಸೊ ಅಲ್ಲಿ ಡೆವನ್ ಕಾನ್ವೆ ಪ್ಲೇಸ್ಗೆ ಮೇ ಬಿ ಅಲ್ಲಿ ಸ್ಯಾಮ್ ಕರನ್ ಔಟ್ ಹಾಕಿ ಅವರ ಪ್ಲೇಸ್ಗೆ ಡೆವನ್ ಕಾನ್ವೆ ಬರ್ಬೋದು ಮತ್ತು ಇಲ್ಲಿ ದೀಪಕ್ ಹೂಡಾ ಪ್ಲೇಸ್ಗೆ ವಿಜಯ್ ಶಂಕರ್ ಎಂಟ್ರಿ ಕೊಡುವಂತ ಚಾನ್ಸ್ ಇದೆ. ಸೊ ಪರ್ಫೆಕ್ಟ್ ಪ್ಲೇಯಿಂಗ್ 11 ನನ್ನ ವ್ಯೂನ ಪ್ರಕಾರ ಇವತ್ತಿನ ಮ್ಯಾಚ್ CSK against RR ವಿರುದ್ಧ. ಸೊ ಓಪನಿಂಗ್ ಡೆವನ್ ಕಾನ್ವೆ ಮತ್ತು ರಚಿನ್ ರವೀಂದ್ರ, ನಂಬರ್ 3 ಅಲ್ಲಿ ಋತುರಾಜ್ ಗಾಯಕ್ವಾಡ್, ನಂಬರ್ 4 ಅಲ್ಲಿ ಶಿವಮ್ ದುಬೆ, ನಂಬರ್ 5 ಅಲ್ಲಿ ವಿಜಯ್ ಶಂಕರ್, ನಂಬರ್ 6 ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ 7 ಅಲ್ಲಿ MS Dhoni, number 8 ಅಲ್ಲಿ ರವಿಚಂದ್ರನ್ ಅಶ್ವಿನ್, ನಂಬರ್ 9 ಅಲ್ಲಿ ಅನ್ಶುಲ್ ಕಂಬೋಜ್, ನಂಬರ್ 10 ಅಲ್ಲಿ ನೂರ್ ಅಹಮದ್, ನಂಬರ್ 11 ಅಲ್ಲಿ ಮತೀಶ ಪಾತಿರನ ಅಥವಾ ನಥನ್ ಎಲಿಸು. So finally as a impact player ಆಗಿ ಖಲೀಲ್ ಅಹಮದ್. ಇದು ನನ್ನ ಪ್ರಕಾರ ಆ CSK perfect playing 11 ಇವತ್ತಿನ ಮ್ಯಾಚ್ ಅಲ್ಲಿ ಅಗೇನಸ್ಟ್ RR ವಿರುದ್ಧ. ಈ ತರ ಪ್ಲೇಯಿಂಗ್ 11 ಸೆಟ್ ಮಾಡಿದ್ರೆ ಶೂರ್ಲಿ ಒಂದು ಬೆಟರ್ ರಿಸಲ್ಟ್ ನ ಕೊಡಬಹುದು. ಬಟ್ CSK fans ನೀವೇನಂತೀರಾ? CSK playing 11 ಯಾವ ರೀತಿ ಇರಬೇಕು? ಪ್ರತಿಯೊಬ್ಬ CSK fans ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸೊ ಸ್ಟಿಲ್ ಈ ತರ ಪ್ಲೇಯಿಂಗ್ 11 ಇದ್ರು ಆ ಒಂದು ಬ್ಯಾಟಿಂಗ್ ಡೆಪ್ತ್ ಕಾಣ್ತಾ ಇಲ್ಲ. ಸೊ ನಂಬರ್ 6, ನಂಬರ್ 7 ಅಲ್ಲಿ ಆ ತರ ಆ ಒಂದು ಫೈರ್ ಪವರ್ ಕಾಣ್ತಾ ಇಲ್ಲ. ಬಟ್ CSK management ಏನ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಒಂದು ಬೆಟರ್ ಪ್ಲೇಯಿಂಗ್ 11 ಸೆಟ್ ಮಾಡ್ಲೇಬೇಕಾಗುತ್ತೆ. ಸೊ ನೆಕ್ಸ್ಟ್ ನಾವಿಲ್ಲಿ RR team ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ RR playing 11 ನನ್ನ ಪ್ರಕಾರ ಸೇಮ್ ಎಕ್ಸಾಕ್ಟ್ಲಿ ಇರುತ್ತೆ. ಸೊ ಮೇ ಬಿ ಜಾಫ್ರಾ ಆರ್ಚರ್ ಪ್ಲೇಸ್ಗೆ ಬೇರೆ ಪ್ಲೇಯರ್ ಸೆಟ್ ಮಾಡಲೇಬೇಕು. ಯಾಕೆಂದ್ರೆ ರೀಸೆಂಟ್ ಆಗಿ ಜಾಫ್ರಾ ಆರ್ಚರ್ ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಸೊ ಬೆಂಕಿ ಪ್ಲೇಯರ್ ಈ ತರ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರೆ ಅಂದ್ರೆ ಯಾರು ಸಹ ನಂಬಕ್ಕೆ ಆಗ್ತಾ ಇಲ್ಲ. ಸೊ IPL fans ನೀವೇನಂತೀರ? Jofra archer ಇವತ್ತು ಕಮ್ ಬ್ಯಾಕ್ ಮಾಡ್ತಾರ? ಸೊ ನೆಕ್ಸ್ಟ್ ಇವತ್ತಿನ ಮ್ಯಾಚ್ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬ್ಯಾಟ್ಲ್ ಇದೆ. ಏನಪ್ಪಾ ಅಂದ್ರೆ ಅದು ರವಿಚಂದ್ರನ್ ಅಶ್ವಿನ್ ವರ್ಸಸ್ ಸಂಜು ಸ್ಯಾಮ್ಸನ್. ಸಂಜು ಸ್ಯಾಮ್ಸನ್ ಜಾಸ್ತಿ ಸ್ಟ್ರಗಲ್ ಮಾಡ್ತಾರೆ ಅಗೇನಸ್ಟ್ ಅಶ್ವಿನ್ ವಿರುದ್ಧ. ಸೊ IPL fans ನೀವೇನಂತೀರ? ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಗೆಲ್ತಾರೆ, RR ಅಥವಾ CSK ನ? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.